ಪ್ರತಿನಿಧಿಸಿ ಬಹಳ ಒಳ್ಳೆಯ ಆಡಳಿತ ಕೊಟ್ಟಂತ ಹಿರಿಯರಾದಂಥ ಸಾಲಿಂಗಣ್ಣ ಸಾಹೇಬ್ರೆ, ಹಾಗೆಯೇ ವೇದಿಕೆ ಮೇಲೆ ಹಲವಾರು ಜನ ಇದ್ದಾರೆ. ನಮ್ಮ ಬಂಡೆ ರಾಮಕೃಷ್ಣ, ನಮ್ಮ ಮಂಜಣ್ಣ, ನಗರಸಭಾ ಅಧ್ಯಕ್ಷರು, ಸ್ಥಾಯಿ ಸಮಿತಿಯ ಅಧ್ಯಕ್ಷರು, ಹಾಗೆ ನಮ್ಮ ನಾಗರಾಜ್ ಅವರು, ಮಾರಣ್ಣ ಅವರು, ನಮ್ಮ ಗುಳಿಗೇನಹಳ್ಳಿ ನಾಗಣ್ಣ ಅವರು, ಮೂರ್ತಿ ಮೇಷ್ಟ್ರು, ನಮ್ಮ ರಾಜಸಿಂಹ ಅವರು, ಹಲವಾರು ಜನ ಎಲ್ಲ ಮುಖಂಡರಿಗೆ ಮತ್ತು ವೇದಿಕೆ ಮುಂಭಾಗದಲ್ಲಾಗಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ವಾಲ್ಮೀಕಿ ಸಮಾಜದ ಮತ್ತು ಶಿರಾನಗರದ ಎಲ್ಲ ನಾಗರಿಕ ಬಂಧುಗಳಿಗೆ ನಮಸ್ಕಾರಗಳನ್ನ ಹೇಳ್ತಾ, ಇವತ್ತು ವಾಲ್ಮೀಕಿ ಜಯಂತಿ ಬಹಳ ಅರ್ಥಪೂರ್ಣವಾಗಿ, ಬಹಳ ವಿಜೃಂಭಣೆಯಿಂದ, ಹಿಂದೆಂದೂ ಆಗದೇ ಇರೋ ರೀತಿ ಬಹಳ ದೊಡ್ಡ ಮಟ್ಟಕ್ಕೆ ನಗರದಾದ್ಯಂತ ಒಂದು ಮೆರವಣಿಗೆಯನ್ನು ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ಆಚರಣೆ ಆಗಿದೆ. ನಿಜಕ್ಕೂ ಸಮಾಜದ ಯುವಕರಿಗೆ ಇದಕ್ಕೆ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸಬೇಕಾಗತ್ತೆ. ಬಂಧುಗಳೇ, ಈಗಾಗಲೇ ನಮ್ಮ ಕರೆಮ್ಮ ನಾಯಕ್ ಅವರು ಸಮಾಜದ ಹೆಣ್ಣುಮಗಳ ರೀತಿ ರಾಯಚೂರಿನಿಂದ ಇಲ್ಲಿಗೆ ಬಂದು ನಿಮ್ಮೆಲ್ಲರ ಕಡೆಯಿಂದ ಚಪ್ಪಾಳೆಯನ್ನ, ಅಭಿನಂದನೆಗಳನ್ನ ಸ್ವೀಕರಿಸಿ ಇಲ್ಲಿಂದ ತೆರಳಿದ್ದಾರೆ. ಅವ್ರಿಗೂ ಕೂಡ ನಾನು ನಮಸ್ಕಾರಗಳನ್ನ ಹೇಳ್ತಾ, ಇವತ್ತು ವಾಲ್ಮೀಕಿ ಸಮುದಾಯದ ಕೊಡುಗೆ ಈ ದೇಶಕ್ಕೆ, ರಾಜ್ಯಕ್ಕಷ್ಟೇ ಅಲ್ಲ, ಈ ದೇಶಕ್ಕೆ ವಾಲ್ಮೀಕಿ ಸಮುದಾಯದ ಕೊಡುಗೆ ಬಹಳ ಮಹತ್ತರವಾದದ್ದು, ಚಿರಸ್ಥಾಯಿಯಾದದ್ದು. ಯಾವ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣ ಮೊದಲನೇ ಬಾರಿಗೆ ಬರೀತಾರೆ, ಅದು ಕೇವಲ ಕಥೆಯಲ್ಲ. ಇವತ್ತು ಮೇಡಮ್ನವ್ರು ಹೇಳಿದಾಗೆ ಭ್ರಾತೃತ್ವ ಅಂದ್ರೇನು, ಸಹೋದರತ್ವ ಅಂದ್ರೇನು, ಈ ದೇಶದಲ್ಲಿ ಹೆಣ್ಣಿಗೆ ಯಾವ ರೀತಿ ಗೌರವ ಸಿಗಬೇಕು, ಯಾವ ರೀತಿಯಾದ ಸನ್ಮಾನಗಳು ಸಿಗಬೇಕು, ಒಂದು ರಾಮರಾಜ್ಯದ ಕನಸನ್ನ ವಾಲ್ಮೀಕಿ ಮಹರ್ಷಿಯವರು ತಾವು ತೋಚಿದಂತೆ ತಮಗೆ ಯಾವ ರೀತಿ ಈ ದೇಶ ಇರಬೇಕು ಅನ್ನೋ ರೀತಿ ಇಡೀ ಹಿಂದೂ ಸಮಾಜಕ್ಕೆ, ವಾಲ್ಮೀಕಿ ಸಮಾಜಕ್ಕಷ್ಟೇ ಅಲ್ಲ, ಇಡೀ ದೇಶದ ಭಾರತೀಯರಿಗೆ, ಹಿಂದೂ ಸಮಾಜಕ್ಕೆ ಕಟ್ಟಿಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಅಂತ ಒಬ್ಬ ಮಹರ್ಷಿ ವಾಲ್ಮೀಕಿಯವರ ಒಂದು ಆದರ್ಶವನ್ನ ನಾವು ವರ್ಷಕ್ಕೊಮ್ಮೆ ಜ್ಞಾಪಿಸ್ಕೊಂಡು ಆ ದಾರಿನಲ್ಲಿ ನಾವು ಮುನ್ನಡೆದಾಗ ಮಾತ್ರ ನಾವು ವಾಲ್ಮೀಕಿ ಮಹರ್ಷಿಗಳಿಗೆ ನಿಜವಾದಂಥ ಗೌರವವನ್ನ ಕೊಟ್ಟಂತಾಗತ್ತೆ. ವಾಲ್ಮೀಕಿ ಮಹರ್ಷಿಯವರು ಇರ್ಬೋದು, ಬೇಡರ ಕಣ್ಣಪ್ಪ, ನಮ್ಮೆಲ್ಲರ ನಾವೆಲ್ಲ ಚಿಕ್ಕಂದಿನಲ್ಲಿ ಅದು ಕೇವಲ ಒಂದು ಸಿನಿಮಾ ಅಂತ ನೋಡಿದ್ದಲ್ಲ, ನಿಜ ಸ್ಥಿತಿನಲ್ಲಿ ನಿಜ ರೂಪದಲ್ಲಿ ಒಬ್ಬ ಶಿವಭಕ್ತ, ಏನೂ ಗೊತ್ತಿಲ್ಲದಕ್ಕಂಥ ಒಬ್ಬ ಬೇಡ ಕಾಡಿನಲ್ಲಿ ಬೇಟೆ ಆಡ್ಕೊಂಡಿದ್ದಂಥ ಮನುಷ್ಯ ಯಾವ ರೀತಿ ಬದಲಾಗ್ತಾನೆ, ಯಾವ ರೀತಿ ಒಂದು ಆ ಶಿವನ ಕೃಪೆಗೆ ಒಳಗಾಗ್ತಾರೆ, ಇವೆಲ್ಲ ಬಹಳ ದೊಡ್ಡ ಆದರ್ಶ ನಮ್ಮ ಹಿಂದೂ ಸಮಾಜಕ್ಕೆ, ನಮ್ಮ ದೇಶಕ್ಕೆ. ಹಾಗೇನೆ ಹೇಳ್ತಾ ಇದ್ರು, ಏಕಲವ್ಯ ಬೆರಳನ್ನೇ ಕೊಡ್ತಾನೆ ಗುರುಕಾಣಿಕೆಯಾಗಿ. ತ್ಯಾಗ ಮನೋಭಾವದ ಸಂಕೇತ ಈ ಸಮಾಜ. ಹಾಗಾಗಿ ಈ ಸಮಾಜಕ್ಕೆ ಒಂದು ಮುಗ್ಧತೆ, ಇನ್ನೊಂದು ತ್ಯಾಗ. ಯಾರನ್ನು ನಂಬ್ತಾರೋ ಅವರನ್ನ ಕೈ ಬಿಡಲ್ಲ. ಹಾಗಾಗಿ ಅತ್ಯಂತ ದೊಡ್ಡ ಸಮಾಜ. ಇಲ್ಲಿ ಒಂದು ಪ್ರಸ್ತುತಿಗೆ ಬರಬೇಕು ಅಂತ ಹೇಳಿದ್ರೆ ಶಿರಾ ತಾಲೂಕಿನಲ್ಲಿ ಬಹಳ ಹತ್ತಿರದಿಂದ ಆ ಸಮಾಜವನ್ನು ನಾನು ಕೂಡ ಬಲ್ಲೆ. ಹಾಗಾಗಿ ಇವತ್ತು ಹಕ್ಕೊತ್ತಾಯ ಕೂಡ ಇವತ್ತು ಮಾಡ್ತಾ ಇದ್ದೀರಿ. ಏನು ಹಕ್ಕೊತ್ತಾಯ ಅನ್ನೋದನ್ನ ಶಾಸಕರಿಗೆ ನೀವು ಸಲ್ಲಿಸ್ತೀರಿ, ಅವ್ರು ಹೇಳ್ತಾರೆ ನಿಮ್ಮ ಸಮಾಜದ ಪರವಾಗಿ, ಶಿರಾನಗರದ ನಾಗರಿಕರ ಪರವಾಗಿ ನಾನೊಬ್ಬ MLC ಆಗಿ ನನ್ನ ಇತಿಮಿತಿನಲ್ಲಿ ನನ್ನ ಗುರುಗಳು ರಾಮಚಂದ್ರಪ್ಪನವರು, ಅವರ ಒಂದು ಹೆಸರಿನಲ್ಲಿ ಈ ಜಾಗದಲ್ಲಿ ಒಂದು 25 ಲಕ್ಷ ರೂಪಾಯಿ ಅನುದಾನ ಕೊಟ್ಟು, ಇದ್ರ ಮುಂದೆ ಶೆಲ್ಟರ್ ಇರಲಿಲ್ಲ, ಆ ಶೆಲ್ಟರನ್ನ ನಿರ್ಮಾಣ ಮಾಡಿ ಒಂದು ಅಳಿಲು ಸೇವೆಯನ್ನ ಆ ಸಮುದಾಯಕ್ಕೆ ಕೊಡುವಂತ ಕೆಲಸವನ್ನ ಮಾಡಿದ್ದೀನಿ ಬಂಧುಗಳೇ. ಅದರ ಜೊತೆಯಲ್ಲಿ ನಿಮ್ಗೆ ಹೆಚ್ಚು ಜನಕ್ಕೆ ಗೊತ್ತಿದೆ, ಚಿತ್ರದುರ್ಗ ಪಕ್ಕದಲ್ಲಿದೆ ಮದಕರಿ ನಾಯಕ. ಚಿತ್ರದುರ್ಗವನ್ನ ಕಟ್ಟಿದ್ದು ಮದಕರಿ ನಾಯಕನ ಆದಂತ ಕೋಟೆ. ನೀವು ತಾರಾ ಸುಬ್ಬರಾವ್ ಅವರು ಮದಕರಿ ನಾಯಕರನ್ನ ಅಧ್ಯಯನ ಮಾಡಿ, ಒಬ್ಬ ಸಾಹಿತಿಗಳು ಅಧ್ಯಯನ ಮಾಡಿ ಆ ಪುಸ್ತಕ ಬರೀತಾರೆ. ಮದಕರಿ ನಾಯಕ ಒಬ್ಬ ದೊಡ್ಡ ಹೀರೋ, ಒಬ್ಬ ದೊಡ್ಡ ದೊಡ್ಡ ಹೀರೋ, ಒಬ್ಬ ದೊಡ್ಡ ರಾಜ. ಅಲ್ಲಿ ಜಾತಿ ಇರಲಿಲ್ಲ ಅವತ್ತಿನ ಕಾಲಕ್ಕೆ. ಇಡೀ ಪ್ರಜೆಗಳೆಲ್ಲ ನನ್ನವರೇ, ನಮ್ಮವರೇ ಅಂತೇಳಿ ಆ ಒಬ್ಬ ಮದಕರಿ ನಾಯಕ ಆ ಶತ್ರುಗಳ ಎದೆಗೆ ಗುಂಡಿಗೆ ಎದೆಯನ್ನು ಕೊಟ್ಟು, ಏನು ಒಂದ್ ಕಡೆಯಿಂದ ಮರಾಠರು, ಒಂದ್ ಕಡೆಯಿಂದ ಪೇಶ್ವೆಗಳು, ಬೇರೆ ಎಲ್ಲರೂ ದಬ್ಬಾಳಿಕೆ ಮಾಡಿದಾಗ ಕೂಡ ಆ ಕೋಟೆಯನ್ನ ಸಂರಕ್ಷಣೆ ಮಾಡುವಂತ ಕೆಲಸವನ್ನ, ಆ ದುರ್ಗವನ್ನ ಸಂರಕ್ಷಣೆ ಮಾಡುವಂತ ಕೆಲಸ ಮಾಡೋದನ್ನ ನಿಜಕ್ಕೂ ಕೂಡ ನೀವೆಲ್ಲ ಹೆಮ್ಮೆ ಪಡಬೇಕು. ನಮಗೂ ಕೂಡ ಎಲ್ಲ ಒಂದ್ ಕಡೆ ಖುಷಿ ಅನ್ಸುತ್ತೆ. ಆ ಸಮುದಾಯಕ್ಕೆ ಸೇರಿದವರು ನೀವೆಲ್ಲ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಒಂದು ದೊಡ್ಡ ಗೌರವಯುತ ಸಮುದಾಯ, ಗೌರವಕ್ಕೆ ಅರ್ಹವಾದಂತ ಸಮುದಾಯ ಅಂತೇಳಿ ನಾನಾದ್ರೂ ಕೂಡ ಅವರೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು, ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಶಿರಾ ನಗರವನ್ನ ಯಾರಿಗೆ ಇತಿಹಾಸ ಗೊತ್ತಿಲ್ವೋ, ಯಾರು ಹಿಂದೆ ನೋಡಲ್ವೋ, ಅವರು ಮುಂದಕ್ಕೆ ಹೋಗೋಕ್ಕಾಗಲ್ಲ. ಹಾಗಾಗಿ ನಮ್ಮ ಇತಿಹಾಸವನ್ನು ಉಳಿಸ್ಕೋಬೇಕಾಗತ್ತೆ. ನಮ್ಮ ಶ್ರಮ ಹಾಕಿದ್ದಾರೆ ಅವರೆಲ್ಲ ಶಿರಾ ನಗರವನ್ನು ಕಟ್ಟೋದಕ್ಕೆ, ಶಿರಾ ಈ ಜಿಲ್ಲೆಗೆ ಕೊಡುಗೆ ಕೊಟ್ಟಿದ್ದಾರೆ. ಅವ್ರನ್ನೆಲ್ಲ ಜ್ಞಾಪಿಸ್ಕೊಂಡು ನಾವು ಮುಂದಕ್ಕೆ ಹೋಗೋಣ. ಈ ಸಮುದಾಯ ಎಲ್ಲ ರೀತಿಯಲ್ಲೂ ಕೂಡ ವಿದ್ಯಾವಂತರಾಗಿದ್ದೀರಿ, ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿರೋದಿದೆ. ಇವೆಲ್ಲವೂ ಕೂಡ ಇದೇ ರೀತಿ ಮುಂದುವರಿಲಿ. ನಾವು ಕೂಡ ಯಾವತ್ತೂ ನಿಮ್ಮ ಜೊತೆಗೆ ಸೋದರ ರೀತಿ ನಿಮ್ಮ ಸಮಾಜದ ಜೊತೆಗೆ ಇರ್ತೇನೆ ನಾನು ಅಂತೇಳಿ ಈ ಒಂದು ಅವಕಾಶಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಒಂದು ಹೃದಯಪೂರ್ವಕವಾದಂತಹ ನಮಸ್ಕಾರವನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ವಾಲ್ಮೀಕಿ. ನಮಸ್ಕಾರ.
ನೆಚ್ಚಿನ ಸೀರಾ ತಾಲೂಕಿನ ಇತಿಹಾಸಕಾರರನ್ನು ಮನದಾಳದಲ್ಲಿ ಸ್ಮರಿಸುತ್ತಾ, ಮಹರ್ಷಿ ವಾಲ್ಮೀಕಿ ಜಯಂತಿ ಹಾಗೂ ಹಕ್ಕೊತ್ತಾಯ ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರ ಪಾದಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹಿರಿಯರು, ಕ್ಷೇತ್ರದ ಸುದೀರ್ಘ ರಾಜಕಾರಣದಲ್ಲಿ ಸುಮಾರು 40 ವರ್ಷಗಳ ಕಾಲ ಆ ಒಂದು ಸಕ್ರಿಯವಾಗಿ ರಾಜಕಾರಣದಲ್ಲಿರಂಥ ಮಾನ್ಯ ಶಾಸಕರು, ಸೋದರ ಸಮಾನರಾದ TB Jayachandra sir ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಈ ಒಂದು ತಾಲೂಕಿನ ಎಲ್ಲ ಗಣ್ಯಮಾನ್ಯರೇ ಹಾಗೂ ಪತ್ರಕರ್ತ ಸೋದರರೇ, ಸಮಾಜದ ಮುಖಂಡರೇ, ಸಾಕಷ್ಟು ಈಗ ರಾಜಣ್ಣನವ್ರು ಬರಬೇಕಾಗಿತ್ತು, ಸೋಮಣ್ಣನವ್ರು ಬರಬೇಕಾಗಿತ್ತು, ರಾಮುಲು ಸರ್ ಅವರು ಕೂಡ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ಅನಿವಾರ್ಯ ಕಾರಣದಿಂದ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಆದರೂ ಕೂಡ ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅವರ ಮೇಲೆ ಇದೆ ಅಂತೇಳಿ ಭಾವಿಸ್ತೀನಿ. ಅದಲ್ಲದೆ ನನ್ನ ವಾಲ್ಮೀಕಿ ಜನಾಂಗದ ಯುವ ಮುಖಂಡರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆ ಒಂದು ವಾಲ್ಮೀಕಿ ಸಮಾವೇಶವನ್ನು ಭಾಳ ಶ್ರದ್ಧಾಪೂರ್ವಕವಾಗಿ ಆಯೋಜಿಸಿ ನೋಡಿದರೆ ಭಾಳ ಹೆಮ್ಮೆ ಅನಿಸ್ತದೆ. ನನಗೂ ಕೂಡ ಅವರು ಕರೆದ್ರು. ನಿಜವಾಗ್ಲೂ ಎಲ್ಲಿಂದ ಎಲ್ಲಿಗೆ, ನಾನು ರಾಯಚೂರು ಜಿಲ್ಲೆ, ಇಲ್ಲಿ ಸೀರಾ ತಾಲೂಕಿಗೆ ಏನು ನಂಟಪ್ಪ ಅಂತಂದರೆ, ನಾನೊಬ್ಬ ವಾಲ್ಮೀಕಿ ಸಮಾಜದ ಮಹಿಳೆ. ಮೊದಲೇ ಸಲ ವಿಧಾನಸಭಾ ಸದಸ್ಯಳಾಗಿ ಆಯ್ಕೆಯಾಗಿದ್ದು, ಇಡೀ ರಾಜ್ಯಾದ್ಯಂತ ಎಲ್ಲ ನನ್ನ ವಾಲ್ಮೀಕಿ ಬಂಧುಗಳು, ಕುಲಬಾಂಧವರು, ಗುರುಗಳು ಎಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರೆಲ್ಲರೂ ಬಹಳಷ್ಟು ಪ್ರೀತಿಯಿಂದ ಎಲ್ಲಿ ಹೋದ್ರೂ ಕರೆಯಮ್ಮ ಅಂತ ಹೇಳಿ ಭಾವನೆ ತೋರಿಸಿ ನನ್ನ ಕರೀತಾರೆ. ಯಾಕಂದರೆ ನಾನೇನು ದೊಡ್ಡ ರಾಜಕಾರಣಿ ಅಲ್ಲ, ನನಗೆ ಯಾವುದೇ ರಾಜಕೀಯ ಇತಿಹಾಸ ಇಲ್ಲ. ಸಾಮಾನ್ಯ ರೈತ ಕುಟುಂಬದ ಒಬ್ಬ ಸಾಮಾನ್ಯ ಹೆಣ್ಮಗಳು ನಾನು. ಅಂಥ ಮಹಿಳೆಯನ್ನ ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಗೆದ್ದು ವಿಧಾನಸಭಾ ಪ್ರವೇಶ ಮಾಡಿದ ಮೇಲೆ ನಮ್ಮ ಇವರು ಜಾರಕಿಹೊಳಿ ಅಣ್ಣವ್ರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಅವರು MP ಆದರು. ಅದಾದಮೇಲೆ ಸಂಡೂರಿನ MLA ಅನ್ನಪೂರ್ಣಕ್ಕವ್ರು ಕೂಡ ಶಾಸಕರಾದರು. ಇದೆಲ್ಲ ನನಗೆ ಭಾಳ ಖುಷಿ ಅನಿಸ್ತದೆ. ಇವತ್ತು ನನ್ನ ಗೆಲ್ಲಿಸಿದ ತಕ್ಷಣವೇ ಮಹಿಳೆಯರೆಲ್ಲರೂ ಒಂದು ದೊಡ್ಡ ಸ್ಥಾನಮಾನ ಸಿಗಕತ್ತದ. ಮುಂದಿನ ದಿನಗಳಲ್ಲಿ ಕೂಡ ನನ್ನ ವಾಲ್ಮೀಕಿ ಸಮಾಜದ ಎಲ್ಲ ಮಹಿಳೆಯರು ಯಾವುದೇ ಕಾರಣಕ್ಕೂ ಅವರು ಯಾವುದೇನು ಭೇದ ಭಾವ ಮಾಡ್ದೇನೆ ಅವರು ಹೊರಗೆ ಬರಬೇಕು ಅನ್ನೋಂಥದ್ದು ನಾನು ಕೂಡ ಮನವಿ ಮಾಡ್ಕೊಂತೀನಿ. ಇವತ್ತು ವಾಲ್ಮೀಕಿ ಮಹರ್ಷಿಗಳ ಬಗ್ಗೆ ಮಾತಾಡಬೇಕಂದ್ರೆ ಅವರು ಇತಿಹಾಸ, ಇಡೀ ಇತಿಹಾಸ ನಿರ್ಮಾಣ ಮಾಡಿದಂಥ ಒಬ್ಬ ವ್ಯಕ್ತಿ ಆದಿಕವಿಯವರು. ಯಾಕಂದರೆ ಅವರು ನೋಡ್ರಿ, ಅಂದಿನ ಕಾಲದಲ್ಲಿ ಇಡೀ ಜಗತ್ ಪ್ರಸಿದ್ಧಿ ಆದಂಥ ಒಂದು ರಾಮಾಯಣವನ್ನು ಬರೆದು ಅವರು ಸೋದರತ್ವದ ಒಂದು ಬೆಲೆ ಮತ್ತು ಗುರು ಶಿಷ್ಯರ ಬೆಲೆ ಇದನ್ನೆಲ್ಲ ಅವರು ನಮ್ಮ ಜಗತ್ತಿಗೆ ಸಾರಿದರು. ಅವರು ರಾಮಾಯಣ ಬರೆದ ಹೋಗಿದ್ರೆ ನಾವೆಲ್ಲರೂ ಇವತ್ತು ಅಣ್ಣನ ತಮ್ಮ ಅಷ್ಟು ಪ್ರೀತಿಸ್ತಿರ್ತಿಲ್ಲ, ಗುರುವಿನ ಅಲ್ಲ ನಮಗೆ ನಮ್ಮ ಹಕ್ಕು ಪಡ್ಕಂತ ಸಂದರ್ಭ ಬಂದರೆ ಯಾರು ಹಿಂದೆ ಬೀಳಬಾರ್ದು, ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಅಂದಾಗ ಮಾತ್ರ ಇವತ್ತು ನಮಗೆ ಒಂದು ಜಯ ಸಿಗ್ಲಿಕ್ಕೆ ಸಾಧ್ಯ ಏನಂತ ನಾನು ಮಾತು ಹೇಳ್ತಾ, ಇವತ್ತು ನಮ್ಮ ಗುರುಗಳು ಇವತ್ತು ನಮ್ಗೆ ಸಿಕ್ಕದ ಪುಣ್ಯ, ಅವರು ನಮ್ಮ ಸಮಾಜದ ಗುರುಗಳಾಗಿ ಒಬ್ಬ ತಾಯಿ ಹೃದಯನ ಹೊಂದಿದಂಥವ್ರು ಅವರು. ನೋಡ್ರಿ, ಅವರು ಒಂದ್ಸಲ ನಮ್ಮ ಮೀಸಲಾತಿಗಾಗಿ ಅವರು ಒಬ್ಬರೇ ಕೂತಿದ್ರು ಅವರು ಫ್ರೀಡಮ್ ಪಾರ್ಕ್ನಲ್ಲಿ. ಅಷ್ಟು ಮಳೆ ಚಳಿ ಏನು ಬಂದ್ರು ಅವರು ಯಾವುದು ಅವ್ರು ಒಂದು ಕೂಗು ಹಾಕಿದ್ರೆ, ಅವರೊಂದು ಕರೆ ಕೊಟ್ಟರೆ ಇಡೀ ರಾಜ್ಯನೇ ಎದ್ದು ಬರ್ತಿತ್ತು. ಆದರೆ ಯಾರಿಗೆ ತೊಂದರೆ ಆಗಬಾರ್ದು, ಶಾಂತಿಯುತವಾಗಿ ನಾನು ಒಂದು ಮೀಸಲಾತಿ ನಮ್ಮ ಜನಾಂಗ ಕೊಡಿಸ್ಬೇಕು, ರಕ್ಷಣೆ ಕೊಡಬೇಕು ಅನ್ನೋಂಥ ದೊಡ್ಡ ಮನಸ್ಸಿಂದ ಅವರು ಹೋರಾಟ ಮಾಡಿದರು. ಬೇರೆ ಬೇರೆ ನಾವು ನೋಡ್ತೀವಿ, ಇವತ್ತು ಜಗದ್ಗುರುಗಳನ್ನ ನೋಡ್ತೀವಿ, ಅವ್ರು ಬಂದಾಗ ಎಷ್ಟು ದೊಡ್ಡ ಪ್ರಮಾಣದ ವೈಭವೀಕರಿಸ್ತಿರ್ತೀವಿ. ಆದರೆ ಅದೇನು ತಪ್ಪಲ್ಲ, ಅವರವರು ಭಕ್ತಿಗೆ ಅನುಸಾರವಾಗಿ ಮಾಡಲಿ, ನಾವು ಕೂಡ ಅದರಲ್ಲಿ ಭಾಗವಹಿಸ್ತಿರ್ತೀವಿ. ಆದರೂ ಕೂಡ ನಮ್ಮ ಗುರುಗಳ ಕರೆ, ಅವರ ಒಂದು ಆದರ್ಶನ ನಾವೆಲ್ಲರೂ ಅಳವಡಿಸ್ಕೋಬೇಕು. ಮಹರ್ಷಿ ವಾಲ್ಮೀಕಿಯವರ ಆದರ್ಶನ ನಾವು ಅಳವಡಿಸಿಕೊಂಡು ಇಡೀ ಜನಾಂಗದ ಒಂದು ಇವತ್ತು ತ್ಯಾಗಿಗಳು ನಾವು. ಏಕಲವ್ಯವರು ಗುರುದಕ್ಷಿಣೆಗೆ ಅವ್ರೇನು ನೋಡ್ರಿ, ಅವ್ರು ಬೆರಳನ್ನೇ ಕೊಡ್ತಾರೆ ಅವರು ದ್ರೋಣಾಚಾರ್ಯ ಅವರಿಗೆ. ಇದರ ಅರ್ಥ ಏನು? ಶಿವನಿಗೆ ಕಣ್ಣು ಕೊಟ್ಟಂತ ಒಂದು ಬೇಡರ ಕಣ್ಣಪ್ಪನವರು. ಇವೆಲ್ಲ ಇನ್ನು ಇತಿಹಾಸದಾಗ ಇನ್ನ ಹುಡುಕಿ ನೋಡಿದ್ರೆ ನಮ್ಮ ಒಂದು ನಮ್ಮ ನಾವೆಲ್ಲಿ ಹಿಂದೆ ಬಿದ್ದಿಲ್ಲ, ನಾವೆಲ್ಲರೂ ಮುಂದಿದ್ದೀವಿ. ಹಂಗಾಗಿ ನನ್ನ ಸೀರಾ ತಾಲೂಕಿನ ಎಲ್ಲ ಅಣ್ಣ ತಮ್ಮರಿಗೆ, ಸೋದರರಿಗೆ ನಾ ಬಂದ ತಕ್ಷಣನೇ ಅವರು, ನಾನು ಅನ್ಕೊಂಡಿದ್ದೆ, ನಾನು ಯಾರಿಗೆ ಪರಿಚಯ ಇಲ್ಲ, ನಾನು ಹೆಂಗೆ ಹೋಗ್ಬೇಕು, ಎಲ್ಲಿ ಕೂಡಬೇಕು, ಇವೆಲ್ಲ ನಾನು ಅನ್ಕೊಂಡಿದ್ದೆ. ನಿಜವಾಗ್ಲೂ ಬಹಳ ಶಿಷ್ಟಾಚಾರದಿಂದ ನನ್ನ JDS ಮುಖಂಡರು ಮತ್ತು ಕಾಂಗ್ರೆಸ್ ಮುಖಂಡರು, BJP ಮುಖಂಡರು ಎಲ್ಲರೂ ಕರೆದು ದೊಡ್ಡ ಪ್ರಮಾಣದಲ್ಲಿ ಗೌರವಿಸಿದ್ರಿ ನೀವು. ನಿಮ್ಮ ಗೌರವಕ್ಕೆ ನಾನು ಸದಾ ಚಿರಋಣಿಯಾಗಿರುತ್ತೀನಿ. ಮಹಿಳೆಯರಿಗೆ ಆಶ್ರಯ ಕೊಟ್ಟಂತ ನಮ್ಮ ಸಮಾಜ ಯಾವತ್ತೂ ಮಹಿಳೆಯರನ್ನ ಎತ್ತಿಡ್ತೀರಿ ನೀವು. ನಿಮ್ಮ ಪ್ರೀತಿ ಗೌರವಕ್ಕೆ ಸದಾ ನಾನು ತಲೆಬಾಗಿ ನಮಸ್ಕಾರ ಮಾಡಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೆ ಮತ್ತು ಗುರುಗಳಿಗೆ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸಿ ನಮಸ್ಕಾರ.